ನಮಸ್ಕಾರ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಬಾಗಲಕೋಟೆ ಜಿಲ್ಲೆ ಬಾಗಲಕೋಟೆ ತಾಲೂಕಿನ ಈ ಒಂದು ಮಾರುತೇಶ್ವರ ದೇವಸ್ಥಾನದ ಮನ್ನಿಕಟ್ಟಿ ಗ್ರಾಮದ ಆರಾಧ್ಯ ದೇವರಾದಂಥ ಲಕ್ಷ್ಮೀ ಪೂಜಾರಿಯವರ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮದ ವಿಶೇಷತೆಯನ್ನು ನೋಡ್ಕೊಂಡು ಬರೋಣ. ಇದು ಅವರ ಭಾವಚಿತ್ರವನ್ನು ಪೂಜೆ ಮಾಡಿ ಆ ಭಾವಚಿತ್ರಕ್ಕೆ ಎಲ್ಲರೂ ಒಂದು ಹೂವನ್ನು ಅರ್ಪಿಸಿ ಎಲ್ಲರೂ ನಮಸ್ಕರಿಸುವಂಥ ಒಂದು ದೃಶ್ಯ ಇದು. ವಿಶೇಷವಾಗಿ ಈ ಒಂದು ಲಕ್ಷ್ಮಪ್ಪಜ್ಜನವರು ವಿಶೇಷವಾದಂಥ ಒಬ್ಬ ವ್ಯಕ್ತಿ. ಯಾಕಂತಂದ್ರೆ ಅವರ ಜೀವನದುದ್ದಕ್ಕೂ ವಿಶೇಷವಾದಂಥ ಎಷ್ಟೋ ಜನರಿಗೆ ಒಂದು ಒಳಿತನ್ನು ಮಾಡಿ ಅವರು ಎಲ್ಲರಿಗೂ ಲಕ್ಷಕ್ಕೊಬ್ಬ ಅನ್ನೋ ಒಂದು ಅವರ ಹೆಸರಿನೊಳಗೆ ಲಕ್ಷ್ಮಪ್ಪಜ್ಜ ಅನ್ನೋ ಒಂದು ಹೆಸರಿನ ತಕ್ಕಂತೆ ಲಕ್ಷಕ್ಕೊಬ್ಬ ವ್ಯಕ್ತಿ ಅನ್ನೋ ಹಂಗೆ ಆ ಅಜ್ಜಾರು ಇದ್ದು ಜೀವಿತಾವಧಿ ಬಹಳ ವಿಶೇಷವಾಗಿತ್ತಂತ ಹೇಳ್ಬೋದು. ಇದು ನೋಡಿರಿ, ಅವ್ರು ಇರುವಂಥ ಮೊದಲೇನಿದ್ರಲ್ಲ ಅದೇ ಒಂದು ದೇವಸ್ಥಾನ ಇದು. ಈಗ ಅವರ ಉತ್ತರಾಧಿಕಾರಿಯಾಗಿ ಬೇರೆ ಹಣಮಪ್ಪಾಜಿ ದೊಡ್ಡ ಪೂಜಾರಿ ಇದ್ದಾರೆ. ಅದೇ ಥರನಾಗಿ ಈಗ ವಿಶೇಷವಾಗಿ ಈ ಒಂದು ಸಮಯದಲ್ಲಿ ನಾವು ಈ ಹನುಮಂತ ದೇವರನ್ನು ನಮಸ್ಕರಿಸಿ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದ ವಿಶೇಷತೆಯನ್ನು ನೋಡ್ಕೊಳ. ಮತ್ತು ಅದೇ ಒಂದು ಈ ಮಾರುತೇಶ್ವರ ದೇವಸ್ಥಾನವನ್ನು ನೋಡಿಕೊಂಡು ಆ ಮಾರುತೇಶ್ವರಿಗೆ ಒಂದು ನಮಸ್ಕರಿಸಿ ಆ ಮಾರುತೇಶ್ವರನ ಆಶೀರ್ವಾದದಿಂದ ನಾವು ಈ ಒಂದು ವಿಶೇಷ ಕಾರ್ಯಕ್ರಮದ ವಿಡಿಯೋವನ್ನು ನೋಡ್ತಾ ಇರೋಣ. ಅದೇ ಥರನಾಗಿ ಈಗ ಈ ಒಂದು ಮಾರುತೇಶ್ವರನ ಕೃಪಾ ಆಶೀರ್ವಾದವನ್ನು ಬಹಳ ವಿಶೇಷವಾಗಿದ್ದೈತಿ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಈ ಮಾರುತೇಶ್ವರನ ಕೃಪೆಯನ್ನು, ಆ ಒಂದು ಆಶೀರ್ವಾದವನ್ನು ಪಡ್ಕೊಂಡು ನಂತರ ಆ ಒಂದು ಲಕ್ಷ್ಮೀಪಜ್ಜ ದೊಡ್ಡ ಪೂಜಾರಿಯವರ ಒಂದು ಸ್ಮರಣ ಉತ್ಸವ ಕಾರ್ಯಕ್ರಮವನ್ನು ನಾವು ನೋಡೋಣ. ಅದೇ ಥರನಾಗಿ ಅವರ ಫೋಟೋ ಮೆರವಣಿಗೆಯನ್ನು ನೋಡ್ಕೊಂಡು ಬರೋಣ. ನೋಡಿರಿ, ಊರ ಗ್ರಾಮಸ್ಥರೆಲ್ಲರೂ ಕೂಡಿ ಈ ಒಂದು ಹಲಿಗೆಯ ಮೇಳದ ಜೊತೆಗೆ ಆ ಒಂದು ಫೋಟೋ ಮೆರವಣಿಗೆಯನ್ನು, ಆ ಒಂದು ಲಕ್ಷ್ಮೀ ಪೂಜಾರಿಯವರ ಫೋಟೋವನ್ನು ಒಂದು ಮೆರವಣಿಗೆ ಮಾಡ್ತಾ ಊರು ತುಂಬ ಸಡಗರದಿಂದ ಸಂಭ್ರಮವನ್ನು ಆಚರಿಸಿದರು ಅಂತ ಹೇಳ್ಬೋದು. ಅದೇ ಥರನಾಗಿ ನೋಡಿರಿ, ಎಲ್ಲ ಗ್ರಾಮಸ್ಥರು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲರೂ ಆ ಒಂದು ಮುತ್ಯ ಅಂದರೆ ಲಕ್ಷ್ಮೀ ದೊಡ್ಡ ಪೂಜಾರಿಯವರ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗ್ತಾರೆ. ಇದು ನೋಡಿರಿ, ಇವರು ಹಲಿಗೆ ಮೇಳ ಎಷ್ಟು ಅದ್ಭುತ ಅಂದವಾಗಿ ಹಲಿಗೆಯನ್ನು ಬಾರಿಸ್ತಾರೆ ಅಂದ್ರೆ ಬಹಳ ಸುಂದರವಾಗಿ ಹಲಿಗೆ ಮೇಳವನ್ನು ಬಾರಿಸ್ತಾರೆ. ಇದಕ್ಕೆ ವಿಶೇಷವಾಗಿ ನಮ್ಮ ಗ್ರಾಮೀಣ ಪದ್ಧತಿಯೊಳಗೆ ಹಲಿಗೆ ಮೆರವಣಿಗೆ, ಹಲಿಗೆ ಮೆರವಣಿಗೆ ಅಂತಾರೆ. ಅಂದ್ರೆ ಫೋಟೋವನ್ನು ಹಲಿಗೆ ಬಾರಿಸ್ತಾ ಏನು ಮೆರವಣಿಗೆ ಮಾಡ್ಕೊಂಡು ಬರ್ತಾರಲ್ಲ, ಅದಕ್ಕೆ ಹಲಿಗೆ ಮೆರವಣಿಗೆ, ಹಲಿಗೆ ಮೆರವಣಿಗೆ ಅಂತಾರೆ. ಈ ಥರ ಒಂದು ವಿಶೇಷವಾದಂಥ ಈ ಒಂದು.
ಕಾರ್ಯಕ್ರಮ ಐತಿ. ಇದನ್ನು ನಾವು ನೀವೆಲ್ಲರೂ ಕಂಟಿನ್ಯೂ ಫಾಲೋ. ನೋಡಿದಿರಲ್ಲ, ಇದು ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.